ಆಮೇಲೆ ತಿರ್ಗಿ ಅವ್ರ ಫ್ಯಾಮ್ಲಿಯಲ್ಲಿ ಬರ್ತಾಯಿದ್ರು, ಅವ್ರ ಕಾರ್ಗೆ ಇನ್ನೊಬ್ರು ಬೇರೆ ಬಂದು ಟಚ್ ಮಾಡಿಬಿಟ್ಟಿದ್ರು.
ಹ್ಞೂ
ಆದರೆ ಒಂದು ಆತ್ಮಗಳು ಬಂದು ಸೇರ್ತಿತ್ತು.
ಹ್ಞೂ ಹ್ಞೂ ಹಾಂ
ಯಾ ಮನೆ ಬಾಗ್ಲು ಎದುರುಗಡೆ ಐತೆ, ಹೆಂಗೆ ಕಟ್ಟಿದ್ದಾರೆ ಗೊತ್ತಾ?
ಹಾಂ
ಬರೀ ಕಾಯಿಗಳು, ತಾಯ್ತೆಗಳು, ಚೆಂಬುಗಳು ಎಷ್ಟೋ ಕಟ್ಟಿದ್ದಾರೆ.
ಹಾಂ ಹ್ಞೂ
ಮೂಲೆ ಮೂಲೆಗಳಿಗೂ ಕಟ್ಟಿದ್ದಾರೆ.
ಹ್ಞೂ
ಕಿಚನಲ್ಲಿ, ಡ್ರಾಯರ್ಗಳಲ್ಲಿ, ಎಲ್ಲದರಲ್ಲಿ ಅವ್ರು ಏನೇನು ಯಾರು ಕೊಟ್ಟಿದ್ದಾರೋ ಪ್ರತಿಯೊಂದು ತುಂಬಿಸಿಕ್ಕಿದ್ದಾರೆ ಪಾಪ. ಆಮೇಲೆ ಮೇಲೆ ಹೋಗಿ ನೋಡ್ತೀನಿ, ಮೇಲೂ ಹಂಗೆ ಐತೆ.
ಅಂದರೆ ಇದು ಓವರ್ ಭಕ್ತಿನಾ?
ಭಕ್ತಿ ಅಂದರೆ ಅವ್ರಿಗೆ ಎಲ್ಲೂ ಒಂದು ಅದು ಕ್ಲಿಯರ್ ಆಗ್ತಲ್ಲ.
ಭಕ್ತಿ ಒಂದು ಲಿಮಿಟ್ ಕ್ರಾಸ್ ಆಗಿ ಅತಿಯಾದ ಭಕ್ತಿ ಆಗೋಯ್ತಾ?
ಅತಿಯಾದ ಭಕ್ತಿ. ಇವಾಗ ಯಾರು ಏನನ್ನ ಸಣ್ಣದು ಹೇಳಿ ಅದು ಕೆಲಸ ಅವ್ರು ಮಾಡ್ತಾರೆ.
ಅಂದರೆ ದೈವದ ವಿಚಾರದಲ್ಲಿ ಏನೋ ಒಂದು ಮಾಡಿಕೊಟ್ರೆ ಅದನ್ನು ನಂಬಿಡ್ತಾರೆ ಅವರು.
ಹೌದು, ಹಾಂ, ದೇವ್ರ ವಿಚಾರಕ್ಕೆ ಹೋಗಿದ್ದಾರೆ, ಬೇರೆಯವ್ರ ಹತ್ರನೂ ಇದು ಮಾಡಿದ್ದಾರೆ, ಎಲ್ಲ ಕಡೆನೂ ಹೋಗಿದ್ದಾರೆ.
ಹಾಂ,
ಅದು ಎಲ್ಲೂ ಅವ್ರಿಗೆ ಒಂದು ರೆಸ್ಪಾನ್ಸ್ ಮಾಡ್ತಾಯಿಲ್ಲ.
ನಮಸ್ಕಾರ ವೀಕ್ಷಕರೇ,
ಸರ್ ಇಷ್ಕರ ಮೇಡಮ್,
ಹಲೋ.
ಒಬ್ಬರನ್ನ ಲೈನ್ಗೆ ತೊಗೊಂಡಿದ್ದೀವಿ,
ಹಾಂ ಸಾರ್ ಇದ್ದಾರೆ, ಮಾತಾಡಿ. ಹಾಂ ಹಾಂ
ಹಾ,
ಕೊಡಿ. ಹಾಂ ಮೇಡಮ್ ನಮಸ್ಕಾರ.
ನಮಸ್ತೆ ಗುರುಗಳೇ.
ಹಾಂ, ಲಾಸ್ಟ್ ಟೈಮೇ ನಿಮ್ಮ ಜೊತೆ ಮಾತಾಡಬೇಕು ಅಂದ್ಕೊಂಡಿದ್ವಿ ನಾವು. ಹೇಳಿದ್ರು nagaraj ಅವರು, ನಿಮ್ಮ ಮನೆಯಲ್ಲಿ ಸುಮಾರು ಎಲ್ಲಿ ನೋಡಿದ್ರು ಏನಾದರೂ ಕುಡಿಕೆ ಮಡಕೆ ಏನಾದರೂ ತಾಯ್ತುಗಳು ಎಲ್ಲ ಕಟ್ಟಿದ್ರು, ಸುಮಾರು ಮನೆ ತುಂಬ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿಸ್ಕೊ, ಅಂದರೆ ನಿಮಗೆ ಒಯ್ದ ಕಡೆ ಎಲ್ಲ ಏನೋ ಒಂದು ಕೊಡ್ತಾರೆ, ತೊಗೊಂಬಂದು ಮನೆಯೆಲ್ಲ ಕಟ್ಬಿಟ್ಟಿದ್ರು ಅಂತ ಹೇಳಿದ್ರು.
ಹೌದು. ಹಾ,
ಸೊ ಈ ಥರದ್ದೊಂದು ನಾನು ಅವರನ್ನು ಮಾತಾಡ್ಸೋಣ ಅಂದ್ಕೊಂಡು ಲಾಸ್ಟ್ ಟೈಮ್ ಆಗಿಲ್ಲ, ಈಗ ಮಾತಾಡಿಸ್ತಾ ಇದ್ದೀನಿ.
ಹೌದೌದು. ಹಾ ಗುರುಗಳೇ.
ಯಾವ ಥರ ಸಮಸ್ಯೆ ನಿಮ್ಮದು ಮೇಡಮ್? ಯಾವ ಥರ ಅನುಭವಿಸಿದ್ದೀರಾ ಸಮಸ್ಯೆ?
ಸರ್, ಸಾಕಷ್ಟು ನೋವುಗಳ ಅನುಭವಿಸಿದೀನಿ ನಾನು.
ಹ್ಞೂ
ಮತ್ತೆ ಪರಿಹಾರ ನನ್ಗೆ ಮನಃಶಾಂತಿ ಬೇಕು, ಆರೋಗ್ಯ ಬೇಕು ಅಂತೇಳಿ ಯಾರ್ಯಾರು ಏನೇನ್ ಹೇಳ್ತಾರೆ ಅಂತ ಕಡೆಗಳಿಗೆಲ್ಲ ಹೋಗಿ ಆ ಅವ್ರು ಕೇಳ್ದಂಗೆ ಫೀಸ್ಗಳ್ನು ಕೊಟ್ಟು ಅವ್ರು ಕೊಟ್ಟಿದ್ದೆಲ್ಲ ತಂದು ಮನೆಗೆಲ್ಲ ಕಟ್ಕೊಂಡ್ರು ನನ್ಗೆ ಯಾವುದೇ ರೀತಿ ಪರಿಹಾರಗಳು ಆಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಏನೋ ಸ್ವಲ್ಪ ದಿವ್ಸಕ್ಕೆ ಸಮಾಧಾನ ಅನ್ಸಿದ್ರು ಮತ್ತೆ ಅದೇ ತರ ನನಗೆ ನೋವುಗಳೇ ಆಗ್ತಿತ್ತು.
ಹ್ಞೂ ಹ್ಞೂ
ಕಡೆಗೆ ನಿಮ್ಮ ಯೂಟ್ಯೂಬ್ನ ನೋಡಿದಾಗ ಗುರುಗಳದ್ದು ವಿಡಿಯೋಸ್ ಎಲ್ಲ ನೋಡಿ ತಕ್ಷಣನೇ ಅವತ್ತೇ ನಾನು ಕಾಲ್ ಮಾಡಿದೆ.
ಹ್ಞೂ
ನೋಡಿದ್ದು ಒಂದ್ ಹತ್ತು ನಿಮಿಷಕ್ಕೆ ಕಾಲ್ ಮಾಡಿದೆ.
ಹ್ಞೂ
ಅವರು ನಿಮ್ ಫೋಟೋಸ್ ಎಲ್ಲ ಕಳ್ಸ್ಕೊಡಿ ಅಂತ ಅಂದ್ರು, ಕಳ್ಸ್ಕೊಟ್ಟೆ.
ಹ್ಞೂ ಹ್ಞೂ
ಆಗ ಅವರು ಹೇಳಿದ್ರು, ಈ ಇಂಥದ್ದು ಸಮಸ್ಯೆ ಇದೆ ನಿಮ್ ಮನೆಯಲ್ಲಿ ಅಂತ.
ಹ್ಞೂ ಹ್ಞೂ
ಆ ಸಮಸ್ಯೆ ಇದೆ ಅಂತ ಕೆಲವೊಬ್ರು ಹೇಳಿದ್ರು ಸಹ ಅದಕ್ಕೆ ಪರಿಹಾರ ಕೊಟ್ಟಿರ್ಲಿಲ್ಲ.
ಹ್ಞೂ ಹ್ಞೂ
ಆ ಕಡೆಗೆ ಗುರುಗಳು ಈ ತರ ಮಾಡ್ಕೋಬೇಕು, ಈ ತರ ಇದೆ ಅಂತಂದ್ರು.
ಹ್ಞೂ
ಅವ್ರು ಹೇಳ್ದಂಗೆ ಪರಿಹಾರಗಳನ್ನ ಫಾಲೋ ಮಾಡಿದ್ವಿ.
ಹ್ಞೂ
ಈಗ ಮನೆ ಒಳಗೆ ನಮ್ಗೆ ಒಂದ್ ಸ್ವಲ್ಪ ಸಮಾಧಾನ ಸಿಕ್ಕಿದೆ ಗುರುಗಳೇ.
ಸೂಪರ್.
ಆ ಮತ್ತೆ ನನ್ ಮಗಳಿಗೂ ತುಂಬಾ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾನೆ ಇತ್ತು.
ಹ್ಞೂ ಹ್ಞೂ
ಇತ್ತೀಚೆಗೆ ಅವ್ರ ಬಳಿ ಬಂದು ಅವ್ರ ಆಫೀಸಲ್ಲೇ ಭೇಟಿಯಾಗಿದಾಗ ಪರಿಹಾರ ಮಾಡ್ಕೊಟ್ರು.
ಹ್ಞೂ
ಈಗ ಚೆನ್ನಾಗಿದ್ದಾಳೆ.
ಹ್ಞೂ
ಶನೇಶ್ವರನ್ ದಯೆಯಿಂದ, ಅವ್ರ ಗುರುಗಳಾದ ಆರಾಧಿಸೋ ಎಲ್ಲಾ ದೇವ್ರ ದಯೆಯಿಂದ ನಮ್ಗೆ ಸಮಾಧಾನ ಸಿಕ್ಕಿದೆ.
ಹ್ಞೂ
ಮುಂದೆನೂ ನಮ್ಗೆ ಒಳ್ಳೆ ರೀತಿನಲ್ಲಿ ಪರಿಹಾರಗಳನ್ನ ಸೂಚಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲೇ ನಾವು ನಡೀತಾ ಇದೀವಿ.
ಹ್ಞೂ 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 ಹ್ಞೂ
ಪ್ರೇಕ್ಷಕರೆಲ್ಲರೂ ಅದನ್ನ ಸದುಪಯೋಗ ಮಾಡ್ಕೊಂಡು ಅವ್ರ ಜೀವನದಲ್ಲಿ ಬರುವಂತ ಕಷ್ಟಗಳನ್ನ ಸುಮ್ನೆ ಅಲ್ಲಿ ಇಲ್ಲಿ ಹೋಗಿ ಖರ್ಚು ಮಾಡೋದ್ಕಿನ್ನ ಒಳ್ಳೆ ಕಡೆನಲ್ಲಿ ಖರ್ಚು ಮಾಡಿದ ತಕ್ಕನ ಫಲ ಸಿಗುವಂತ ಕಡೆನಲ್ಲಿ ಮಾಡ್ಕೋಬೇಕು ಅಂತ ನನ್ನ ಒಂದು ವಿನಂತಿ.
ಹ್ಞೂ ತುಂಬ, ಯಾಕಂದ್ರೆ ನಿಮ್ಮ ಅನುಭವ ತುಂಬ ಐತೆ ಇಲ್ಲಿ. ಎಷ್ಟೋ ಸುಮಾರು ನೀವು ಸುತ್ತಾಡಿದ್ದೀರಾ, ಸಾಕಷ್ಟು ಕಡೆ ಹೋಗಿದ್ದೀರಾ.
ಹೌದು ಗುರುಗಳೇ.
ಅಂದಾಜು ಎಷ್ಟು ಕಡೆ ಹೋಗಿರ್ಬೋದು?
ಮನೆಗೆ ಕಾಲು ಇಟ್ಟಿ ಮನೆ ಅಂದ್ರೆ ಎಲ್ಲಿಂದ್ರ ಅಲ್ಲಿ ಗುರುಗಳೇ ನನಗೆ ನೋವು ಅಂದ್ರೆ ಬಡ್ಡಿ ಸಾಲ ಮಾಡ್ಕೊಂಡು ಸುತ್ತಿದೀನಿ ನಾನು.
ದುಡ್ಡಿಲ್ಲ ಅಂದರು. ಹ್ಞೂ
ಹ್ಮ್ ನನ್ಗೆ ದುಡ್ಡಿಗೆ ಸಮಸ್ಯೆ.
ಹ್ಞೂ
ಆಮೇಲೆ ಮನೆ ಒಳಗುನು ಅಷ್ಟೇ ನಂಬಿಕೆ ಇರೋ ಜನನೂ ಇರ್ತಾರೆ, ಇಲ್ದೇ ಇರೋ ಜನನೂ ಇರ್ತಾರೆ.
ಹ್ಞೂ ಹ್ಞೂ
ಅಂತವ್ರ ಮಧ್ಯೆ ಅವ್ರದ್ದೂನು ನಾನು ಗಣ ನನಗ್ ನೋವು ಏನು ಅನ್ನೋದ್ ನನಗ್ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಹಂಗೆ ಗುರುಗಳು ಹೇಳಿದ್ರು, ನಿಮಗ್ ನಂಬಿಕೆ ಇದೆ, ಶ್ರದ್ಧೆ ಇದೆ, ನೀವ್ ಮಾಡ್ತೀರಾ, ಬಟ್ ಮನೆ ಜನರೆಲ್ಲ ಆ ತರ ಇಲ್ಲ, ಆದ್ರೂ ಸಮಸ್ಯೆನ್ ಫೇಸ್ ಮಾಡ್ತಿರೋರ್ ನೀವು, ನೀವ್ ಮಾಡ್ಲೇಬೇಕು, ಅವ್ರಿಗೆ ಇದ್ರ ಬಗ್ಗೆ ಅರಿವಿಲ್ಲ ಅಂತಾನು ಹೇಳಿದ್ರು.
ಹಾಂ ಹ್ಞೂ ಹ್ಞೂ
ಅದ್ನ ಅಂತ ಸಮಯದಲ್ಲೂನು ನಾನ್ ಸಾಕಷ್ಟು ಕಡೆ ದುಡ್ಡುಗಳು ಅವ್ರು ಕೇಳ್ದಂಗು ಕೊಟ್ಟು, ಅವ್ರ ಮನೆ ಒಳಗ್ ಕಾಲಿಟ್ಟಿದ ತಕ್ಷಣ ಮೊದ್ಲಿದೆಲ್ಲ ಕಿತ್ ಬಿಸಾಕಿ ಅಂತಾನೆ ಅಂದ್ರು.
ಹ್ಞೂ ಯಾಕಂದರೆ ಈಗ ನೀವು ಸುಮಾರು ಇದುವರೆಗೂ ನಾನು ಅಷ್ಟೊಂದು ಕಟ್ಟಿರೋ ಇದನ್ನು ಯಾವ ಮನೆಗಳಲ್ಲೂ ನೋಡಿಲ್ಲ, ಅಷ್ಟು ಕಟ್ಬಿಟ್ಟಿದ್ರು ಇವರು ತಂದು ತಂದು ಅಂತ.
ಹ್ಮ್ ಹ್ಮ್
ಸಾಕಷ್ಟು ತಾಯ್ತಗಳು, ಕುಡಿಕೆಗಳು ಮತ್ತು ಕಾಯಿಗಳು. ಸೊ ಇವೆಲ್ಲ ನೀವು ನಿಮ್ಗೆ ದೈವದ ಭಕ್ತಿ ಜಾಸ್ತಿ ಇದೆ, ಭಕ್ತಿ ಜಾಸ್ತಿ ಇರೋದ್ರಿಂದ ನೀವು ಎಲ್ಲೋ ಹೋದರೂ ಅಲ್ಲಿಂದ ಏನೇ ಕೊಟ್ಟರು ಶ್ರದ್ಧೆಯಿಂದ ತಂದು ಮನೆಯಲ್ಲಿ ಕಟ್ಬಿಡ್ತಾ ಇದ್ದೀರಾ.
ಹ್ಮ್ ಹ್ಮ್
ಬಟ್ ಅದು ಕೆಲಸ ಮಾಡಿಲ್ಲ ಅಲ್ಲಿ ಸುಮ್ಮನೆ ಅದು.
ಹೌದು ಹೌದೌದು.
ಯಾಕಂದರೆ ಒಂದು ಒಂದು ಒಳ್ಳೆ ಜಾಗಕ್ಕೆ ಹೋದಾಗ ಅಲ್ಲಿ ಸರಿಯಾದ ಒಬ್ಬ ವ್ಯಕ್ತಿ ಅದನ್ನು ಸರಿ ಮಾಡಿಕೊಡೋ ಶಕ್ತಿ ಅವರಲ್ಲಿದ್ದಾಗ ಅವ್ರಿಗೆ ಪಕ್ಕಾ ದೈವ ಒಲ್ದಿದ್ದು ಮಾಡಿಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗೋ ನಿಮ್ಮದು ಸಮಸ್ಯೆ ಬಗೆಹರಿಬೇಕಿತ್ತು.
ಹ್ಮ್ ಹೌದು ಹೌದು ಗುರುಗಳೇ.
ಅದು ಬಗೆ ಎಲ್ಲೂ ಹರಿದಿಲ್ಲ. ಫೈನಲ್ nagaraj ಅವ್ರ ಕಡೆಯಿಂದ ಅದು ಬಗೆಹರಿತು ಅಂದಾಗ ಮತ್ತು ನೀವು ಎಲ್ಲೂ ಹೋಗಿದ್ದೀರಲ್ಲ ಅವೆಲ್ಲನೂ ಅಲ್ಲಿ ಸುಮ್ಮನೆ ಕಣ್ಣಿಗೆ ಕಾಣ್ಸೋಕ್ಕೆ ಏನೋ ಒಂದು ಕೊಟ್ಟು ಕಳಿಸಿದ್ದಾರೆ, ಬಟ್ ಅಲ್ಲಿ ಕೆಲಸ ಮಾಡಿಲ್ಲ, ನಿಮ್ಮ ಜೀವನದಲ್ಲಿ ಏನೂ ಬದಲಾವಣೆ ಆಗಿಲ್ಲ ಅದು.
ಹ್ಮ್ ಹೌದು ಗುರುಗಳೇ. ಹ್ಮ್ ಹ್ಮ್ ಹೌದೌದು. ಹ್ಮ್
ಸೊ ಏ ನೀವು ಸುಮಾರು ಎಷ್ಟು ದೇವಸ್ಥಾನಗಳನ್ನ ಸುತ್ತಿರ್ಬೋದು, ಎಷ್ಟು ಕಡೆ ಹೋಗಿ ಬಂದಿರ್ಬೋದು ಅಂದಾಜು?
ಒಂದ್ ಹತ್ತ್ ಹದ್ನೈದ್ ಕಡೆ ಹೋಗಿದೀನಿ ಗುರುಗಳೇ.
ಹ್ಞೂ ಅಲ್ಲೆಲ್ಲೂ ಏನೂ ನಿಮ್ಗೆ ವರ್ಕ್ ಆಗಿಲ್ಲ.
ಆಗಿಲ್ಲ.
ಹ್ಞೂ
ಹೋದಾಗ ಒಂದೆರಡು ದಿವ್ಸ ಸಮಾಧಾನ ಅನ್ಸಿದ್ರು ಮುಂದಿನ ಸಮಸ್ಯೆ ಬಂದಾಗ ಆ ಸ್ಪಂದಿಸ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಈಗ ಗುರುಗಳಿಗೆ ಫೋನ್ ಮಾಡಿದ್ರೆ ನನ್ಗಿಂತ ಸಮಸ್ಯೆ ಆಗ್ತಿದೆ ಅಂದ್ರೆ ಅವ್ರು ತಕ್ಷಣ ಪರಿಹಾರ ಕೊಡ್ತಾರೆ ನನ್ಗೆ.
ಹ್ಞೂ ಈಗ nagaraj ಅವ್ರ ಮನೆಗೆ ಬಂದಾದಮೇಲೆ ಫಸ್ಟ್ ಅದೇನು ಹಳೇದು ಎಲ್ಲ ಖರ್ಚಿತ್ತು, ಅದು ತೆಗ್ಸಿದಾದಮೇಲೆ ಎಷ್ಟು ನಿಮಗೆ ಒಳ್ಳೇದಾಗಿದೆ?
ಹ್ಮ್ ಹ್ಮ್
ಯಾವ ಅಂದರೆ ಅವ್ರ ಮನೆಗೆ ಎಂಟ್ರಿ ಆಗಿ ಮನೆಗಿಂದೊಂದು ಶುದ್ಧಿ ಮಾಡಿಕೊಟ್ಟು ಮನೆಗಿಂದೇನು ಸಮಸ್ಯೆ ಇತ್ತು ಪರಿಹಾರ ಕೊಟ್ಟಾದಮೇಲೆ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಹ್ಮ್
ಅದಾದಮೇಲೆ ಎಷ್ಟು ದಿವಸದಲ್ಲಿ ನಿಮಗೆ ಚೇಂಜಸ್ಸು ನಿಮಗೆ ನಿಮ್ಗೆ ಅನಿಸಿರೋದು ಏನಾಗಿದೆ? ಎಷ್ಟು ದಿವಸ ತೊಗೊಂತು ಚೇಂಜಸ್ಸು?
ನಮ್ಗೆ ಅರಿವಿಗ್ ಬರೋಕೆ ಒಂದು ವಾರದಲ್ಲಿ ಅನ್ನಿಸ್ತು ಗುರುಗಳೇ.
ಹ್ಞೂ
ಮನೆ ಆಮೇಲೆ ಒಂದು ಆಮೇಲೆ ತುಂಬಾ ಮನೆಯಲ್ಲಿ ಸಮಾಧಾನವಾಗಿ ಆ ಕಾಣಿಸ್ತಾ ಇತ್ತು ವಾತಾವರಣ.
ಹ್ಞೂ ಹ್ಞೂ ಹ್ಞೂ
ಅವರು ಮತ್ತೆ ಪೂಜೆ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಹ್ಞೂ
ಹ್ಮ್ ಅದು ನಮ್ಗೆ ಅರಿವಿಗೆ ಬಂತು, ಪಾಸಿಟಿವ್ ಆಗಿರೋದು ಕಾಣಿಸ್ತು ನಮ್ಗೆ.
ಹ್ಮ್ ಹ್ಮ್
ಹಂಗಾಗಿ ನಾನು ಅವ್ರ ಗೈಡೆನ್ಸೇ ತಗೋತಾ ಇದ್ದೀನಿ ಗುರುಗಳೇ.
ಅಂದರೆ ನಿಮ್ಗೆ ಟಚ್ ಇದ್ದಾರೆ, ಏನಾದರೂ ಫೋನ್ ಹಾಕಿ ಏನಾಗ್ತಾ ಇದೆ ಅಂದಾಗ ಇಮ್ಮಿಡಿಯೇಟ್ ಅದನ್ನು ನೋಡಿ ಇಂಥದ್ದು ಮಾಡಿ
ಇಮಿಡಿಯೇಟ್ ಆಗಿ ನಮಗ್ ಪರಿಹಾರ ಕೊಡ್ತಾ ಇದ್ದಾರೆ,
ಫಾಲೋ ಅಪ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ.
ಹಾ, ಮಾಡ್ತಾ ಇದ್ದಾರೆ. ನಾನು ಏನಾದ್ರು ಸಮಸ್ಯೆ ನನಗ್ ನೋವು ಅಂದಾಗ್ಲೂ ನನ್ಗೆ ಒಂದು ಸಮಸ್ಯೆ ಆಗ್ತಾ ಇತ್ತು. ನನ್ಗೆ ಮನೆಗೆ ಒಂದು ಆಲ್ಟ್ರೇಷನ್ ಕೆಲಸ ಶುರು ಮಾಡಿದ್ವಿ, ಅದಕ್ಕೆ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇತ್ತು.
ಓಕೆ.
ಹಾಗೆ ಹೇಳಿದ್ರು, ಇಂಥ ಸಮಸ್ಯೆ ಇದೆ, ನೀನು ಹೀಗ್ ಹೋಗಿ ಪರಿಹಾರ ಮಾಡ್ಕೊ ಅಂತ. ಅವತ್ತು ನಿಜವಾಗ್ಲೂ ನಾನು ಫೋನ್ ಮಾಡಿ ಮತ್ತೆ ಹೇಳ್ದೆ, ನನ್ಗೆ ಒಬ್ರು ತಂದೆ ಒಬ್ರು ಅಣ್ಣ ನಿಂತು ನನ್ಗೆ ಬೆಂಬಲ ಕೊಟ್ಟು ಸಮಾಧಾನ ಕೊಟ್ಟಷ್ಟು ನನಗೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ, ಅಷ್ಟೊಂದು ಸಂತೋಷ ಆಗಿ ಇಲ್ಲಿಂದಾನೇ ನಿಮಗ್ ನಮಸ್ಕಾರ ಮಾಡ್ತಿದೀನಿ ಗುರುಗಳೇ, ಅಷ್ಟು ಫೀಲಿಂಗ್ ಆಯ್ತು ನನಗೆ ಅಂತ.
ಹ್ಮ್ ಹ್ಮ್
ನಾನಿದ್ದೀನಿ ಬಿಡ, ನಾನಿದ್ದೀನಿ ಬಿಡ.
ನೋಡು, ಅಪ್ಪ ಅವ್ರು ಬಂದ್ಬಿಟ್ರು ಆಲ್ರೆಡಿ, ನಾನು ಇದ್ದೀನಿ ನಿಮ್ಮ ಜೊತೆ ಅಂತ ಅವರು ನಿಮ್ಗೆ ಆಶೀರ್ವಾದ ಮಾಡ್ತಾವ್ರೆ.
ಖಂಡಿತ ಗುರುಗಳೇ, ನನಗೆ ನಾನು ಅಷ್ಟು ಜೀವನದಲ್ಲಿ ನೊಂದ್ಬಿಟ್ಟಿದ್ದೀನಿ, ಎಲ್ಲ ಇದ್ದು ಯಾರು ಇಲ್ಲದೆ ಇರೋ ಮಟ್ಟಕ್ಕೆ ನಾನು ಜೀವನ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
nagaraj ಗುರುಗಳು ಸಿಕ್ಕಿದ್ದು ನನಗೆ ದೇವ್ರ ಸಿಕ್ಕಂಗಾಯ್ತು. ನಿಮ್ ವಿಡಿಯೋಸು ನಮ್ಗೆ ಬಹಳ ಹೆಲ್ಪ್ ಆಯ್ತು ಗುರುಗಳೇ. ನನ್ ಮಕ್ಳುಗಳನ್ನ ಸಾಕಕ್ಕೋಸ್ಕರ ಬದುಕಲ್ಲಿ ತುಂಬಾ ಹೋರಾಟ ಮಾಡ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್ ಇಲ್ಲ, ನೋಡಿದ್ದಾರೆ ನಿಮ್ಮ ಸ ನಿಮ್ಮ ಸಮಸ್ಯೆ ಏನೈತೆ ಅದೆಲ್ಲ ಅವರು ನೋಡಿ ನಿಮ್ಮ ಹಿಂದೆ ಮುಂದೆ ಏನು ತೊಂದರೆ ಇತ್ತು ಸರಿ ಮಾಡಿ ನಿಮ್ಗೆ ಆಶೀರ್ವಾದ, ನಿಮಗೆ ಸಪೋರ್ಟಾಗಿ ನಿಂತಿದ್ದಾರೆ ಅಪ್ಪ ಅವರು. ಹಾಗಾಗಿ ಇನ್ಮೇಲೆ ನಿಮಗೆ ಧೈರ್ಯವಾಗಿ ನೀವು ಆರಾಮ್ಸೆ ಜೀವನ
ಅಪ್ಪನ ಸೇವೆ ಮಾಡಕ್ ನಾನು ಸಿದ್ಧ ಇದ್ದೀನಿ ಗುರುಗಳೇ.
ಇಲ್ಲ, ಎಲ್ಲ ಒಳ್ಳೇದೇ ಆಗುತ್ತೆ. ನಿಮ್ಮ ಕುಟುಂಬ ಎಷ್ಟು ಜನ ಇದ್ದೀರಾ ಮೇಡಮ್ ಮನೆಯಲ್ಲಿ?
ನಾನು ನನ್ ಗಂಡ ಇಬ್ರು ಮಕ್ಳಿದೀವಿ. ಮಕ್ಳುಗಳೆಲ್ಲ ಹೊರಗಡೆ ಹಾಸ್ಟೆಲ್ ಅಲ್ಲಿ ಓದ್ತಾ ಇದ್ದಾರೆ.
ಓಕೆ.
ನಾನು ನನ್ನ ಯಜಮಾನ್ರಿದ್ದೀವಿ. ನಮ್ಗೆ ದೇವರೇ ಆಶ್ರಯ.
ಸೊ ಈಗ ಮನೆ ಕಡೆ ಯಾವುದೂ ತೊಂದರೆಗಳಿಲ್ದಂಗೆ ಆರೋಗ್ಯವಾಗಿ ಆರಾಮಾಗಿ ಇದ್ದೀರಾ, ಶಾಂತಿ ಇದೆ ಮನಸ್ಸು.
ಹೌದು.
ಯಜಮಾನ್ರು ಏನು ಕೆಲಸ ಮಾಡ್ತಾರೆ ಮೇಡಮ್?
ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ.
ಹ್ಞೂ, ಒಳ್ಳೇದಾಯಿತು. ಸೊ ಯಾಕಂದರೆ ಆ ಥರದ್ದೊಂದು ಅಧಿಕಾರಿಗಳು ಸಮಾಜದಲ್ಲಿ ಕೆಟ್ಟದ್ದನ್ನು ದಂಡನೆ ಮಾಡಿ ಒಂದು ಸಮಾಜ ನ್ಯಾಯ ಒಂದು ಒಳ್ಳೆ ಮಾರ್ಗಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಕೆಲಸ, ಉದ್ಯೋಗ. ಸೊ ನಿಮ್ಮ ಕುಟುಂಬಗಳಿಗೇನೇ ತೊಂದರೆಗಳ ಆದಾಗ ಮತ್ತು ಇಲ್ಲಿ ದೈವನೇ ಬೇಕು, ಸಮಾಜನೇ ತಿದ್ದೋ ಒಂದು ಕೆಲಸ ಅವ್ರು ಮಾಡ್ತಾಯಿದ್ರು ಕೂಡ ಸ್ವಂತದಲ್ಲಿ ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ.
ಗುರುಗಳೇ, ಜಗತ್ತಲ್ಲಿ ನಾನ್ ನೋಡಿದ ಮಟ್ಟಿಗೆ ಈ ಲೌಕಿಕ ಜೀವನದಲ್ಲಿ ಒಂದು ಜೀವನನೇ ಬೇರೆ, ಆದ್ರೆ ನಮ್ಮ ಕಣ್ಣಿಗೆ ಕಾಣದೇ ಇರೋ ಜಗತ್ತೇ ಬಹಳ ಬಹಳಷ್ಟಿದೆ. ಆ ಮರ್ಮನ ತಿಳಿಯಕ್ಕೆ ಎಲ್ರಿಂದೂ ಆಗಲ್ಲ. ಇಂಥ ಗುರುಗಳ ಮಾರ್ಗದರ್ಶನದಲ್ಲಿ ಕೆಟ್ಟದನ್ನ ತೆಗೆದು ಒಳ್ಳೆ ಜೀವನ ಮಾಡೋದಕ್ಕೆ ನಮ್ಗೆ ದಾರಿ ಮಾಡ್ಕೊಡೋದು ಗುರುಗಳೇ.
ನೋಡಿ, ತುಂಬ ಒಂದು ಒಳ್ಳೆ ಅನುಭವದ ಮಾತಿದು ನೀವು ಹೇಳಿದ್ದೀಗ. ಇದು ತುಂಬಾ ನಿಮ್ಮ
ನನಗೆ ಬಹಳ ಕಡೆ ನಾನು ಖರ್ಚು ಮಾಡಿದ ತಕ್ಕನಾಗಿ ಫಲ ಸಿಗದೆ ಇದ್ದಾಗ, ಮತ್ತೆ ನಮ್ಗೆ ಅವರು ಕಷ್ಟಕ್ಕೆ ಸ್ಪಂದಿಸದೇ ಇದ್ದಾಗ ಎಲ್ಲಿ ತರದು ಗುರುಗಳೇ? ಈಗ ನಮ್ಗೆ ಕೇಳಿದ ಫೀಸ್ ಕಟ್ಟಕ್ಕಾದ್ರೂ ಎಲ್ಲಿ ಹೊಂದ್ಸೋದು? ಅಂತದ್ರಲ್ಲಿ ಕೊಟ್ಟಿದ ತಕ್ಕನಾಗಿ ನಮ್ಗೆ ರಿಸಲ್ಟ್ ಬೇಕಲ್ಲ ಗುರುಗಳೇ. ನಂತರ ಎಷ್ಟೋ ಜನ ಸಮಸ್ಯೆನಲ್ಲಿ ಇರ್ತಾರೆ, ಇಲ್ಲ ಅಂತ
ಅಲ್ಲ, ನಿಮ್ಗೆ ಆ ಶ್ರಮ ಅದೊಂದು ನಂಬಿಕೆ ಇತ್ತಲ್ಲ. ನೀವು ಸುಮಾರು ಕಡೆ ಸೋತಾಗ ಏನಾಗ್ತದೆ, ಕೆಲವರು ಒಂದೆರಡು ಕಡೆ ಸೋತಾಗ್ಲೇ ಯಾವ ದೇವರು ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಅಂತ ಬಿಟ್ಬಿಡ್ತಾರೆ. ನಿಮಗೆ ಆ ಛಲ ಇತ್ತು, ದೇವರು ಇದ್ದಾರೆ, ಬಟ್ ನಾನು ಹೋಗ್ತಾರೋ ವ್ಯಕ್ತಿಗಳು ಎಲ್ಲಿ ನಮಗೆ ಸ್ವಲ್ಪ ಮೋಸ ಮಾಡಿದ್ರು ಅಂತ ನೀವು ತಿಳ್ಕೊಂಡು ಪಕ್ಕ ದೇವರು ಇರೋ ಜಾಗನ ಹುಡುಕಿದ್ದೀರ ಕೊನೆಯಲ್ಲಿ.
ಹೌದು, ಭಗವಂತ ಭಗವಂತನೇ ಕರ್ಸ್ಕೊಂಡ್ ನಂಗೆ ಆಶೀರ್ವಾದ ಮಾಡ್ದಂಗ್ ಇತ್ತು ಗುರುಗಳೇ.
ಒಳ್ಳೇದಾಯ್ತು ನಿಮಗೆ.
ಅವತ್ ಫೋನ್ ಮಾಡಿದ ತಕ್ಷಣನೇ ಹೇಳ್ಬಿಟ್ರು ನನ್ಗೆ, ಇಂಥ ಸಮಸ್ಯೆ ಇದೆ ನಿನ್ಗೆ, ನೀನು ಅದ್ ಸರಿ ಮಾಡ್ಕೋಬೇಕು, ನಿಮ್ ಮನೆಯಲ್ಲಿ ಇಂಥ ಸಮಸ್ಯೆ ಇದೆ ಅಂತ ಹೇಳಿದ್ರು. ಆಮೇಲೆ ಗಾಡಿನಲ್ಲಿ ನಾವು ಟ್ರಾವೆಲ್ ಮಾಡುವಾಗೆಲ್ಲ ಸುಮ್ ಸುಮ್ನೆ ಬೇರೆ ಗಾಡಿಗಳು ಬಂದು ನಮಗ್ ಟಚ್ ಆಗೋದು, ಶೋರೂಮ್ ಗಾಡಿನೇ ಟಚ್ ಆಗೋದು ಗುರುಗಳೇ. ನಮ್ ತಪ್ಪಿಲ್ದೇ ಇದ್ರು ಅವರೇ ತಪ್ಪು ಮಾಡಿದ್ರು ನಮ್ಗೆ ಆತರ ಆಗೋದು. ನಾನ್ ಗುರುಗಳ ಹತ್ರ ಹೇಳ್ದೆ, ಅವ್ರ ಹತ್ರ ಹೋಗುವಾಗ್ಲೂ ಆತರ ಆಯ್ತು. ಅದಕ್ಕೆ ಏನ್ ಕಾರಣ ಅಂತಾನು ಹೇಳಿದ್ರು, ಅದನ್ನ ಪರಿಹಾರ ಮಾಡ್ಕೊಟ್ರು. ಅವ್ರು ಮಾಡಿದ ಮೇಲಿಂದ ನಮ್ಗೆ ಯಾವ್ದೇ ರೀತಿ ಟ್ರಾವೆಲ್ ಅಲ್ಲಿ ಸಮಸ್ಯೆ ಆಗಿಲ್ಲ ಗುರುಗಳೇ.
ಸೂಪರ್ ಮೇಡಮ್, ತುಂಬ ಒಳ್ಳೇದಾಯಿತು ನಿಮ್ಮ ವಿಚಾರ ಕೇಳಿದ್ಮೇಲೆ. ಯಾಕಂದರೆ ಮನೆಯಲ್ಲಿ ಅಷ್ಟೊಂದು ದೈವ ಭಕ್ತಿ ನೀವು ನಿಮ್ಮಲ್ಲಿ ತುಂಬ ಇದೆ. ಆ ಭಕ್ತಿ ಕೆಲವೊಂದು ಕಡೆ ಮೋಸ ಹೋಗಿದೆ, ಬಟ್ ಆದರೂ ಕೂಡ ಎಲ್ಲ ಒಂದು ಕಡೆ ದೈವ ನಿಮ್ಮನ್ನು ಕೈ ಹಿಡ್ದೈತೆ.
ನಾನ್ ದೇವ್ರಿಗೆ ಅದೇ ನಮ್ ಕೇಳ್ಕೊತಾ ಇದ್ದೆ, ಭಗವಂತ ನೀನ್ ಸ್ಮರಣೆ ಮಾಡಿ ಆರಾಧಿಸ್ತೀನಿ, ನನ್ ಸಮಸ್ಯೆ ಬಗೆಹರಿಸೋ ದಾರಿ ತೋರಿ, ನಮ್ಮನ್ನ ಉದ್ಧಾರ ಮಾಡು. ನಾವು ಜಗತ್ತಲ್ಲಿ ಯಾರಿಗೂ ಮೋಸ ಮಾಡಿಲ್ಲ, ಯಾವ ಜನ್ಮದಲ್ಲಿ ಮಾಡಿದೀವೋ ನಮಗ್ ಗೊತ್ತಿಲ್ಲ, ಈ ಒಂದು ಜೀವನದಲ್ಲಿ ನಾವು ಮಾಡಿಲ್ಲ, ನಮ್ ತಪ್ಪು ಏನೇ ಇದ್ರು ಕ್ಷಮಿಸು, ಒಳ್ಳೆ ಮಾರ್ಗದಲ್ಲಿ ನಡ್ಸು, ಒಳ್ಳೆಯವ್ರ ಸವಾಸ ತೋರು, ಒಳ್ಳೆ ದಾರಿ ತೋರು ಅಂತ ದೇವ್ರನ್ ಕೇಳ್ಕೊಂಡಿದ್ಕೆ nagaraj ಗುರುಗಳನ್ನ ನಿಮ್ ವಿಡಿಯೋ ಮುಖಾಂತರ ಭಗವಂತ ಕರುಣಿಸ್ಕೊಟ್ಟ ನಮಗೆ.
ಇಲ್ಲಿ ಈಗ ಅಪ್ಪ ಅವರು ಬಂದು ಆಶೀರ್ವಾದನೂ ಮಾಡಿ ಹೋದ್ರು ನಿಮಗೆ, ನಿಮಗೆ ಸಪೋರ್ಟ್ ಅವರು ಬೆನ್ನ ಬೆನ್ನಿಂದ ನಿಂತಿರ್ತಾರೆ, ನಿಮ್ಗಿನ್ನೆಲ್ಲ ಒಳ್ಳೇದಾಗಲಿ. ಹಾಂ, ನಮಸ್ಕಾರ ಮೇಡಮ್.
ನಮಸ್ಕಾರ.
ನಮಸ್ಕಾರ. ಹಾಂ, ಹೇಳಿ nagaraj ಅವರೇ, ಯಾವ ಥರದ್ದು ತೊಂದರೆ ಇವ್ರಿಗಿತ್ತು?
ಸರಿ, ಎಲ್ಲೆಲ್ಲ ಹೋಗಿದ್ದಾರೆ ಸರ್.
ಹಾಂ,
ಒಳಗಡೆ ಕಾಲಿಗೆ ತಕ್ಷಣ ನೋಡಿದಷ್ಟೇ ಅವರು ಹಂಗೆ ಅಪ್ಪನ ಬಿಟ್ಟ ಸೌಂಡು ಹಂಗೆ ಹಿಂಗೆ ಬಿಟ್ಟಿಲ್ಲ ಸೌಂಡು. ಅವ್ರು ತೆಗಿತಾ ಇದ್ರೆ ಅವರೇ ಹತ್ಕೊಂಡೇ ತೆಗಿತಾವ್ರೆ. ಸುಮಾರು ಲಕ್ಷ ಕಳೆದು ಬಿಟ್ಟಿದ್ದಾರೆ ಸರ್.
ಪಾಪ, ಸುಮಾರು ದುಡ್ಡು.
ಒಂದು ರೂಪಾಯಿ ಎಲ್ಲ ಎರಡು ರೂಪಾಯಿ ಲಕ್ಷ.
ಆದರೂ ಅವ್ರಿಗೆ ಆ ಭಕ್ತಿ ಹೋಗಿಲ್ಲ. ಸುಮಾರು ಬೇರೆಯವ್ರು ಯಾರನ್ನ ಒಂದು ಕಡೆ ಎರಡು ಕಡೆ ಇಷ್ಟು ಕಳ್ಕೊಂಡಿದ್ರೆ ಇದನ್ನ ನಂಬ್ತಾನೆ ಇರಲಿಲ್ಲ.
ಹೌದು, ನಾನು ಯಾವಾಗ ಅವ್ರು ಎಷ್ಟೊತ್ತಿಗನ ಫೋನ್ ಮಾಡಿ ರೆಸ್ಪಾನ್ಸ್ ಮಾಡ್ತೀನಿ. ನನಗೆ ಯಾರೇ ಆಗಲಿ, ನಾನು ಕೆಲಸ ಆಗಲಿ ಆಗದಿರೋ ಹೋಗ್ಲಿ, ನನಗೆ ಯಾರೇ ಫೋನ್ ಮಾಡಿ ಎಷ್ಟೊತ್ತಿಗನ ಫೋನ್ ಮಾಡಿ ನಾನು ರೆಸ್ಪಾನ್ಸ್ ಮಾಡ್ತೀನಿ. ನಾವು ಒನ್ ಟೈಮ್ ಮಾಡಿದಾರಾ ಗೊತ್ತಿರೋ ಬಿಡು ಅಂತೇಳಿ ಸುಮ್ಮನೆ ಒಂದು ಟೈಮ್ ಎರಡು ಟೈಮ್ ತಿರ್ಗಾ ರಿಪೀಟ್ ಮಾಡಿದ್ರೆ ನಾನು ತೆಗ್ದ ತಿರ್ಗಾ ನಾನೇ ಫೋನ್ ಮಾಡ್ತೀನಿ ಅವ್ರಿಗೆ.
ಅಂದರೆ ಅದು ಏನೋ ಒಂದು ಕನೆಕ್ಷನ್ ನಿಮಗೆ.
ಹಾಂ ಹೌದು, ನಾವು ಮಾತಾಡಲೇಬೇಕು ಅವ್ರಿಗೆ,
ಮಾತಾಡಿಸಿ ಏನಾದರೂ ಹೆಚ್ಚು ಕಮ್ಮಿ ಇದೆಯಾ ಚೆಕ್ ಮಾಡೋಕ್ಕೆ.
ಹೌದು, ಮಾಡಿ ಇವಾಗ ನಾನು ಯಾರಿಗಾನ ಏನಾರು ಮಾಡಿ ಕಳಿಸಿ ನಾನು ಒಂದಿನ ಎರಡು ದಿನ ಬಿಟ್ಟು ಬೇಕಾದ್ರೆ ನಾನೇ ಅವ್ರಿಗೆ ಫೋನ್ ಮಾಡ್ತೀನಿ ಯಾವ ಥರ ಏನಿದೆ ಅಂತ. ಅವ್ರು ಏನಾದ್ರು ತೊಂದರೆ ಐತಾ ನನ್ನ ಸ್ಪಾಟಲ್ಲಿ ಹಂಗೆ ಅದೇನಿದೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಅಂದರೆ ಮಾಡ್ಕೊಟ್ಟು ಸುಮ್ಮನೆ ಆಗಲ್ಲ, ಚೆಕ್ ಮಾಡಬೇಕು.
ಯಾಕಂದ್ರೆ ಅವರು ಕೊಟ್ಟು ಇಲ್ಲಿ ಬಂದು ಒಂದು ಏನಾನ ಒಂದು ಕಾಣಿಕೆ ಕೊಟ್ಟಿದ್ದಾರೆ ಅಂದರೆ ಅದಕ್ಕೂ ಒಂದು ಬೆಲೆ ಇರಬೇಕು. ಅವ್ರು ನಮ್ಮ ನಾಲ್ಕು ಜನ ಹೋಗಿ ಹೇಳ್ಬೇಕು, ಇವ್ರ ಹತ್ರ ಹೋಗಿದ್ನಪ್ಪ ಈ ಥರ ಅಂತ ಹೇಳ್ಬಿಟ್ಟು ಕೆಟ್ಟ ಹೆಸರು ಬರೋಕ್ಕೆ ನನಗೊಂದು ಇದಿಲ್ಲ.
ಅದಕ್ಕೋಸ್ಕರ.
ಸೂಪರ್. ಯಾಕಂದರೆ ಈ ಥರದ ಕೇಸು ತುಂಬ ರೇರ್ ಕೇಸ್ ಇದು. ಅದರಲ್ಲೂ ಅವರು
ಸರ್ ಮೂರು ಅಫ್ಟರ್ ಮನೆ ಕಟ್ಟಿ ಸರ್, ಮನೆ ಇದಕ್ಕೆಲ್ಲ ಫುಲ್ ಕಟ್ಟಿದ್ದಾರೆ ಸರ್.
ಹಾಂ
ಯಾ ಮನೆ ಬಾಗ್ಲು ಎದುರುಗಡೆ ಐತೆ, ಹೆಂಗೆ ಕಟ್ಟಿದ್ದಾರೆ ಗೊತ್ತಾ? ಬರೀ ಕಾಯಿಗಳು, ತಾಯ್ತೆಗಳು, ಚೆಂಬುಗಳು ಎಷ್ಟೋ ಕಟ್ಟಿದ್ದಾರೆ.
ಹಾಂ ಹ್ಞೂ
ಮೂಲೆ ಮೂಲೆಗಳಿಗೂ ಕಟ್ಟಿದ್ದಾರೆ.
ಹ್ಞೂ
ಕಿಚನಲ್ಲಿ, ಡ್ರಾಯರ್ಗಳಲ್ಲಿ, ಎಲ್ಲದರಲ್ಲಿ ಅವ್ರು ಏನೇನು ಯಾರು ಕೊಟ್ಟಿದ್ದಾರೋ ಪ್ರತಿಯೊಂದು ತುಂಬಿಸಿಕ್ಕಿದ್ದಾರೆ ಪಾಪ. ಆಮೇಲೆ ಮೇಲೆ ಹೋಗಿ ನೋಡ್ತೀನಿ, ಮೇಲೂ ಹಂಗೆ ಐತೆ.
ಅಂದರೆ ಇದು ಓವರ್ ಭಕ್ತಿನಾ?
ಭಕ್ತಿ ಅಂದರೆ ಅವ್ರಿಗೆ ಎಲ್ಲೂ ಒಂದು ಅದು ಕ್ಲಿಯರ್ ಆಗ್ತಲ್ಲ.
ಭಕ್ತಿ ಒಂದು ಲಿಮಿಟ್ ಕ್ರಾಸ್ ಆಗಿ ಅತಿಯಾದ ಭಕ್ತಿ ಆಗೋಯ್ತಾ?
ಅತಿಯಾದ ಭಕ್ತಿ. ಇವಾಗ ಯಾರು ಏನನ್ನ ಸಣ್ಣದು ಹೇಳಿ ಅದು ಕೆಲಸ ಅವ್ರು ಮಾಡ್ತಾರೆ.
ಅಂದರೆ ದೈವದ ವಿಚಾರದಲ್ಲಿ ಏನೋ ಒಂದು ಮಾಡಿಕೊಟ್ರೆ ಅದನ್ನು ನಂಬಿಡ್ತಾರೆ ಅವರು.
ಹೌದು, ಹಾಂ, ದೇವ್ರ ವಿಚಾರಕ್ಕೆ ಹೋಗಿದ್ದಾರೆ, ಬೇರೆಯವ್ರ ಹತ್ರನೂ ಇದು ಮಾಡಿದ್ದಾರೆ, ಎಲ್ಲ ಕಡೆನೂ ಹೋಗಿದ್ದಾರೆ.
ಹಾಂ
ಅದು ಎಲ್ಲೂ ಅವ್ರಿಗೆ ಒಂದು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ನಾನು ಸಿಂಪಲಾಗಿ ಒಂದೇ ಒಂದು ಏನೋ ಒಂದು ಪೂಜೆ ಹೇಳಿದೆ, ಅದು ಮಾಡಿದ ತಕ್ಷಣ ಹಂಗೆ ಫೋನ್ ಮಾಡಿದೆ ಹಿಂದ್ಗಡೆನೆ, ಸರ್ ನಮ್ಮ ತಂದೆ ಇದ್ದಂಗೆ ಇದ್ದಾರೆ ಗುರುಗಳೇ ನೀವು, ನನಗೊಂದು ಇದು ಮಾಡ್ತಾ ಇದ್ದೀರ ಇವಾಗ, ನನ್ನ ಅಷ್ಟೊಂದು ಗೈಡ್ ಮಾಡ್ತಾ ಇದ್ದೀರಾ ನೀವು.
ಹ್ಞೂ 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 ಅಲ್ಲ, ಅವರು ಎಲ್ಲೋ ಒಂದು ಕಡೆ ಎಲ್ಲ ಒಂದಷ್ಟು ಮೈಂಡು ಅವ್ರಿಗೆ ಡಿಸ್ಟರ್ಬ್ ಆಗಿ ಎಲ್ಲ ಕಡೆ ಮೋಸ ಹೋದ್ಮೇಲೆ ಫೈನಲ್ ಒಳ್ಳೆ ಒಂದು ವ್ಯಕ್ತಿ ಕೈಗೆ ಸಿಕ್ಕಿದಾಗ ಅವ್ರಿಗೆ ತುಂಬ ಒಂದು ನಂಬಿಕೆ ಬಂದೈತೆ ನಿಮ್ಮ ಮೇಲೆ ಈಗ.
ಹೌದು, ಹ್ಞೂ, ಹೌದು. ಇವಾಗ ನೋಡಿ ಅವ್ರು ಹತ್ಕೊಂಡೆ ಅದೇ ಮತ್ತೆ ಹೋಗಿ ಹೇಳ್ತಾರೆ ಅದೇ ಥರನೇ.
ಹೌದು, ತುಂಬ ಅವರು ಆನೆಸ್ಟಾಗಿ ಮಾತಾಡ್ತಾರೆ.
ಹಾಂ, ಅವರು ಒಳ್ಳೆ ಎಜುಕೇಟೆಡ್ ಟೀಚರ್ ಅವರು.
ಬಟ್ ಏನಂದರೆ ಅವ್ರ ಮನೆ ಕಡೆ ಅಂದರೆ ಅವ್ರು ಎಲ್ಲೇ ಹೋದರೂ ಕೂಡ ಗಾಡಿಗೆ ಆಕ್ಸಿಡೆಂಟ್ ಆಗೋ ಥರನೋ ಏನಕ್ಕೆ
ಹೌದು, ನನ್ನ ಹತ್ರನೂ ಬರೋ ಟೈಮಲ್ಲಿ ಒಂದೇ ಹಂಗೆ ಆಗಿತ್ತು ಸ್ಟಾರ್ಟಿಂಗಲ್ಲಿ ಬರೋ ಟೈಮಲ್ಲಿ.
ಅದು ಏನಕ್ಕೆ ಆಗ್ತಾಯಿತ್ತು?
ಫಸ್ಟು ನಾನು ಒಂದು ಟೈಮ್ ಹೋಗಿದ್ದೆ ಅವ್ರ, ಆಮೇಲೆ ತಿರ್ಗಿ ಅವ್ರ ಫ್ಯಾಮ್ಲಿಯಲ್ಲಿ ಬರ್ತಾಯಿದ್ರು, ಅವ್ರ ಕಾರ್ಗೆ ಇನ್ನೊಬ್ರು ಬೇರೆ ಬಂದು ಟಚ್ ಮಾಡಿಬಿಟ್ಟಿದ್ರು.
ಹಾಂ ಹ್ಞೂ
ಆದರೆ ಒಂದು ಆತ್ಮಗಳು ಬಂದು ಸೇರ್ತಿತ್ತು ಆ ಕಾರ್ ಒಳಗಡೆ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ ಹಾಂ
ಆಮೇಲೆ ಹಂಗೆ ಅದು ಎಳೆದು ಬಿಸಾಕಿದೆ ನಾನು, ನೀರು ಗೀರೆಲ್ಲ ಮನುಷ್ಯ ಎಲ್ಲ ಒಂದು ತೆಂಗಿನಕಾಯಿ ಒಂದು ಮನುಷ್ಯ ಎಲ್ಲ ಇದು ಮಾಡ್ದಂಗಿದೆ, ಇವಾಗೆಲ್ಲ ಆರಾಮಾಗಿದೆ ಅಂತ.
ಹ್ಞೂ ಹ್ಞೂ ಇವ್ರಿಗೆ ಯಾರಾದರೂ ಮಾಡಿಬಿಟ್ಟಿದ್ದ ಇಲ್ಲ ಆಟೋಮೆಟಿಕ್ಕಾಗಿ ಏನೋ ಎಫೆಕ್ಟ್ ಆಗಿದ್ದ?
ಇವರು ತಮ್ಮ ಒಬ್ಬನು ಸುತ್ತೋಗಿದ್ದಾನೆ, ಅವ್ರ ತಮ್ಮ, ಮತ್ತು ಇವರು ಈಗ ಅವ್ರ ಯಜಮಾನವ್ರ ತಮ್ಮನ ಅವ್ರು ಯಾರೋ ಒಬ್ರು ತೀರೋಗಿದ್ದಾರೆ.
ಹಾಂ, ಅವ್ರ ಕಡೆ ಫ್ಯಾಮಿಲಿ ಕಡೆ. ಹ್ಞೂ
ಹಾಂ, ಇನ್ನೊಬ್ರು ಯಾರೋ ಅವ್ರ ರಿಲೇಷನ್ ಮುದುಕ ಒಬ್ಬರು ಅಯ್ಯಪ್ಪ ಇದ್ದ, ಅಯ್ಯಪ್ಪನು ತೀರೋಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಬೇರೆಯವ್ರು ಏನೇನೋ ಇದು ಕೆಡಕ್ ಮಾಡಿಬಿಟ್ಟಿದ್ದಾರೆ ಅವ್ರಿಗೆ, ಇವ್ರ ರಿಲೇಷನ್ ಅವ್ರೆ.
ಹ್ಞೂ ಓಕೆ, ಅವೆಲ್ಲ ಇವ್ರಿಗೆ ಎಫೆಕ್ಟ್ ಮಾಡ್ತಾಯಿದ್ವು.
ಹೌದು, ಎಫೆಕ್ಟ್ ಮಾಡ್ತಾಯಿದ್ದೀನಿ,
ಸೊ ಏನು ಮಂತ್ರಿಸಿ ಏನು ತಂದಿಟ್ಟರು ಅದೇನೋ ಅವ್ರಿಗೆ ವರ್ಕ್ ಆಗಿರಲಿಲ್ಲ.
ಏನೂ ವರ್ಕೌಟ್ ಆಯ್ತಲ್ಲ.
ಹ್ಞೂ ಸೊ ಹಾಗಾಗಿ ಅವ್ರ ಪಾಪ ಶ್ರಮದಲ್ಲಿ ಕಷ್ಟದಲ್ಲಿ ಇದ್ದಾರೆ.
ಹಾಂ
ಸೊ ಅದೇ ಸಾಲ ಸಾಲ ಬಡ್ಡಿಗೇನೋ ತಂದು ಎಲ್ಲ ಮಾಡಿ ಕೊಟ್ಟು.
ಹಾಂ, ಬರೀ ಅವ್ರ ಹತ್ರ ಸಾಲ ಮಾಡೋದು, ಅಲ್ಲಿ ಹೋಗಿ ಯಾರು ಕೇಳಿದ್ರೆ ಹೇಳೋದು, ಇವ್ರು ಯಾರು ಕೇಳಿದ್ರೆ ಇವ್ರು ಯಾಕೆ ಏನು ಹೇಳೋದು, ಇದೇನೇ ಅವ್ರದ್ದು ಪಾಪ.
ಹೌದು. ಸೊ ತುಂಬಾ
ನಾನು ಒಂದು ಫೋನ್ ಎತ್ಬಿಟ್ರೆ ಅಮ್ಮನಿಗೆ ಏನೋ ಒಂದು ಸಂತೋಷ,
ಹ್ಞೂ ಹ್ಞೂ
ಆ ಥರ.
ತುಂಬ ರೇರ್ ಕೇಸ್ ಈ ಥರ.
ಹಾಂ,
ಮತ್ತು ರಿಸಲ್ಟ್ ಇವತ್ತು ತುಂಬ ಖುಷಿಯಾಗಿದ್ದಾರೆ.
ಹೌದು
ಅವ್ರ ಮಕ್ಕಳೇನೋ ಇಬ್ಬರು ಹಾಸ್ಟೆಲಲ್ಲೆಲ್ಲೋ ಇದ್ದಾರೆ, ಗಂಡ ಹೆಂಡತಿ ಇಬ್ಬರು ಇಲ್ಲಿರೋದು,
ಹೌದು, ಓದ್ತಾ ಇದ್ದಾರೆ ಅವ್ರ ಮಕ್ಕಳು. ಒಂದು ಗಂಡು ಮಗು, ಒಂದು ಹೆಣ್ಮಗು, ಇಬ್ಬರು ಕಾಲೇಜ್ಗೆ ಹೋಗ್ತಿದ್ದಾರೆ.
ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಇವರು ಟೀಚರಾ?
ಹ್ಞೂ, ಇವರು ಟೀಚರ್,
ಅವರು ಯಜಮಾನರು ಪೊಲೀಸ್.
ಪೊಲೀಸ್. ಫಸ್ಟು ಆರ್ಮಿಯಲ್ಲಿ ಇದ್ರಂತೆ, ಆರ್ಮಿಯಿಂದ ಇದು ಮಾಡಿಕೊಂಡು ಪೊಲೀಸ್ಗೆ ಇದು ಮಾಡ್ಕೊಂಡಿದ್ದಾರೆ.
ಸೊ ಎಲ್ಲ ಹಾಂ ತುಂಬ ಕೆಲವೊಂದು ಕಡೆ ಕೇಸುಗಳು ತುಂಬ ನಿಯತ್ತಾಗಿ ಹೋದರೂ ಕೂಡ ಡ್ಯಾಮೇಜ್ಗಳು ಜಾಸ್ತಿ, ಏಟ್ಗಳು ತಿಂತಾ ಇರ್ತಾರೆ.
ಹೌದು ಹೌದು ಸರ್.
ಅದಕ್ಕೆ ಇದು ಉದಾಹರಣೆ. ಯಾಕಂದರೆ ಇವರು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಬಟ್ ಇವ್ರಿಗೆ
ಹಾಂ, ಇವು ಪಾಪ ಒಬ್ಬಂದು ಒಂದು ಇರು ಇರುವೆಗೂ ಕಷ್ಟಗಳವರಲ್ಲ ಪಾಪ.
ಇವ್ರಿಗೆ ಪಾಪ ರಿಸ್ಕು ತೊಂದರೆಗಳಾಗ್ತಾಯಿತ್ತು.
ಹಾಂ, ನೀವೇನು ಈ ಟೈಮ್ಗೆ ಈ ಥರ ಪೂಜೆ ಮಾಡಿರಿ ಅಂತೇಳಿ ಆ ಟೈಮ್ಗೆ ಅವ್ರು ಕರೆಕ್ಟಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ ಅವರು.
ಹ್ಞೂ ತುಂಬ ಒಳ್ಳೇದಾಯ್ತು ಇದು ಈ ಕೇಸ್ ನೀವು ಕ್ಲಿಯರ್ ಮಾಡಿಕೊಟ್ಟು ಇವತ್ತು ಅವರು ಚೆನ್ನಾಗೇ ಇದ್ದಾರೆ.
ಹೌದು.
ನಮ್ಮ ಜೊತೆ ಮಾತಾಡಿದ್ರು. ಸೊ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಈ ಥರ ಕೆಟ್ಟೋಗಿದ್ದ ಕುಟುಂಬ ಸರಿ ಹೋದಾಗ, ಯಾಕಂದರೆ ಈಗ nagaraj ಅವರು ಸಾಕಷ್ಟು ಮನೆಗಳಿಗೆ ಅವ್ರು ಹೋಗಿದ್ದೇ ರೇರು, ಅವ್ರು ಅವ್ರ ಜಾಗಕ್ಕೆ ಕರ್ಸ್ಕೊತಾರೆ. ಇವರು ಮನೆಗೆ ಹೋಗಿ ವಿಸಿಟ್ ಮಾಡೋದು ತುಂಬ ಅಪರೂಪ. ಇದು ಸಮಸ್ಯೆ ಅವರು ವಿಸಿಟ್ ಮಾಡೋ ಥರ ಇತ್ತು, ಹಾಗಾಗಿ ಅವರು ಆ ಮನೆಗೆ ಹೋಗ್ಬೇಕಾಗಿ ಬಂತು. ಹಾಗಾಗಿ ಹೋಗಿದ್ದಾರೆ. ಹೋಗಿದ್ರಿಂದ ಅಲ್ಲಿ ಏನೆಲ್ಲ ಡ್ಯಾಮೇಜ್ ಇತ್ತು ಅದು ಸರಿ ಮಾಡಿಕೊಟ್ಟು ಇವತ್ತು ಅವರು ಖುಷಿಯಿಂದ ಮಾತಾಡ್ತವ್ರೆ, ನೆಮ್ಮದಿಯಾಗ ಮನೆಯಲ್ಲಿ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ಸೊ ಈ ವಿಚಾರ ಪ್ರಾಕ್ಟಿಕಲಾಗಿ ಲೈವಲ್ಲಿ ನಿಮ್ಮ ಜೊತೆ ಮಾತಾಡಿ ನಿಮಗೆ ಅವ್ರದ್ದು ಸಮಸ್ಯೆಗಳನ್ನ ಹೆಂಗೆ ಸಮಸ್ಯೆ ಬಗೆಹರಿದೈತೆ ಅನ್ನೋದನ್ನು ಅವ್ರು ಕೂಡ ಮಾತಾಡಿಸಿ ತಿಳಿಸಿದ್ದೀವಿ. ಸೊ ಈ ಒಂದು ಅಪರೂಪದ ಕೇಸುಗಳು, ರೇರ್ ಕೇಸುಗಳನ್ನ, ಈ ಥರದ ಸಮಸ್ಯೆಗಳು ಎಲ್ಲೂ ಆಗದೇ ಇರೋ ಕೇಸುಗಳು nagaraj ಅವರು ಅಟೆಂಡ್ ಮಾಡಿ ಸಕ್ಸಸ್ ಮಾಡಿದ್ದಾರೆ. ಈ ಥರ ಸಮಸ್ಯೆಗಳಲ್ಲಿರೋರು ಅವರನ್ನು ಸಂಪರ್ಕ ಮಾಡ್ಬೋದು. ಇದಿಷ್ಟು ನಾನು ಹೇಳಕ್ಕೆ ಬಯಸ್ತೀನಿ. ನೆಕ್ಸ್ಟ್ ಇನ್ನೂ ಇದೇ ಥರದ ವಿಚಾರಗಳು ತುಂಬ ಇದೆ, ಅವುಗಳನ್ನ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.